ಗಣೇಶ ಚತುರ್ಥಿಗೆ ಕನ್ಫರ್ಮ್ ಕೈ ಕ್ರಾಂತಿ – ಕಲಹ ಶಮನಕ್ಕೆ ಸುರ್ಜೇವಾಲ ಎಂಟ್ರಿ – ಡ್ಯಾಮೇಜ್ ಕಂಟ್ರೋಲ್ಗೆ ಮಾಸ್ಟರ್ ಪ್ಲಾನ್ – ರಾತ್ರಿ ನಾಯಕರ ಜೊತೆ ಒನ್ ಟು ಒನ್ ಮೀಟಿಂಗ್. September ಕ್ರಾಂತಿ ಹೇಳಿಕೆಗೆ ಕೈ ಶೇಕ್ ಶೇಕ್ - ದಿಢೀರ್ ಖರ್ಗೆ ಭೇಟಿಯಾದ ಡಿಸಿಎಂ ಡಿಕೆಶಿ – ಡಿಕೆ-ಖರ್ಗೆ ಭೇಟಿ ಸುದ್ದಿಗೆ ರೆಕ್ಕೆಪುಕ್ಕ. ಹಾಸನದಲ್ಲಿ ನಿಲ್ಲದ ಹೆಮ್ಮಾರಿ ಹೃದಯಾಘಾತ ನರ್ತನ – ಇಂದು ಒಂದೇ ದಿನದಲ್ಲಿ ಮೂವರು ಬಲಿ – 40 ದಿನಗಳಲ್ಲಿ 21 ಸಾವು, ಆತಂಕದಲ್ಲಿ ಜನತೆ. ಕಾರು ಕ್ಯಾಂಟರ್ ನಡುವೆ ಡಿಕ್ಕಿ – ಒಂದೇ ಕುಟುಂಬದ ನಾಲ್ವರ ದುರ್ಮರಣ – ಕುಣಿಗಲ್ ಬಳಿಯ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಅವಘಡ. ಭಾರೀ ಮಳೆಗೆ ಮೈದುಂಬಿದ ಕಾವೇರಿ – ಉಕ್ಕಿ ಹರಿಯುತ್ತಿದೆ ಕನ್ನಂಬಾಡಿ – ಜೀವನದಿಗೆ ಬಾಗಿನ ಅರ್ಪಣೆ. ಗೋಲ್ಡನ್ ಅಭಿಮಾನಿಗಳಿಗೆ ನಿರಾಸೆ – ಪಿನಾಕ your sincere Ram ಶೂಟಿಂಗ್ನಲ್ಲಿ ಬ್ಯುಸಿ – ಬರ್ತ್ಡೇ ಆಚರಿಸಿಕೊಳ್ಳಲ್ಲ ಎಂದ ಮಳೆ ಹುಡುಗ.